ಆ ಊರಿನಲ್ಲಿ ಜನ್ಮ ತಾಳೆಯವರು ಅವರು ಸಾಮಂತರಾಜ ಅಂದ್ಬಿಟ್ಟು ಅವರು ಒಂದು ಒಂದು ಏರಿಯಾ ಅದು. ಅವರೇ ಈ ಕಡಪ ನೆಲ್ಲೂರು ಇರೋ ಡಿಸ್ಟಿಕ್ಕು ಅವಾಗ ಅದಕ್ಕೆ ರಾಜರಾಗಿದ್ರು ಅವರು, ಅವ್ರ ತಂದೆಯವರೆಲ್ಲ. ಅವರು ಅಣ್ಣ ತಮ್ಮಂದ್ರು ಮೂರು ಜನ. ಇವ್ರ ಹೆಸರು ಚಿನ್ನವೇಮಾರೆಡ್ಡಿ ಅಂತ. ಈ ಚಿನ್ನವೇಮಾರೆಡ್ಡಿ ಅವ ಆದರೆ ಇವರೆಲ್ಲನೂ ಅಣ್ಣ ತಮ್ಮಂದ್ರು ಓದ್ಕೊಂಡಿದ್ರು, ಎಲ್ಲ ಮದುವೆ ಆಗಿತ್ತು, ಅವರೆಲ್ಲ ಜೋರಾಗಿ ರಾಜಭಾರ ಮಾಡ್ತಾಯಿದ್ರು, ಸಂಸಾರನೂ ಮಾಡ್ತಾಯಿದ್ರು. ಇವರು ವೇಮನ್ ರೆಡ್ಡಿ ಅವರು ಹುಟ್ಟಿದಾಗಿನಿಂದ ಸ್ವಲ್ಪ ಮೈಕಟ್ಟೆಲ್ಲ ಚೆನ್ನಾಗಿತ್ತು. ಲಾಸ್ಟ್ ಮಗು ಅಂದ್ಬಿಟ್ಟು ಚೆನ್ನಾಗಿ ಸಾಕೊಂಡಿದ್ರು ಅವರು, ಮಹಾರಾಜರು, ಅವ್ರ ಅಣ್ಣ ತಮ್ಮಂದ್ರೆಲ್ಲಾನು. ಈತನೇನಪ್ಪ ಅಂದರೆ ಒಂಥರ ಈ ಗೂಳಿ ಓಡಾಡ್ದಂಗೆ ಊರುಗಳಲ್ಲಿ ಆ ಥರ ಬೆಳೆಸ್ಕೊಂಡು ಚೆನ್ನಾಗಿ ಸಾಕೊಂಡಿದ್ರು. ಅವ್ರ ಅತ್ತಿಗೆ ಅವರು ಭಾರಿ ಪ್ರೀತಿ ಬಂದ ಮೇಲೆ ಅವರೆಲ್ಲ ಚೆನ್ನಾಗಿ ಸಾಕಿದ್ರು. ಆಮೇಲೆ ಇವರು ಸಾಕ್ತಾ ಸಾಕ್ತಾ ಇವರು ಒಂಥರ ಯಾವುದೋ ಬೇರೆ ಚಟುವಟಿಕೆಗಳಿಗೆ ಇದಾಗ್ಬಿಟ್ರು. ಹಾಗೆ ಅಲ್ಲಿಂದ ಅವರೆಲ್ಲ ಇದಾಗಿ ಏನೋನಾಗಿ ಅವ್ರ ಅತ್ತಿಗೆ ಎಲ್ಲ ಬುದ್ಧಿ ಹೇಳಿದ್ರು ಕೂಡ ಆತ್ಮ ಕೇಳಿಲ್ಲ. ಅದೇ ಬೇರೆ ಸ್ಟೋರಿ ಇದೆ, ಅದನ್ನೆಲ್ಲ ಹೇಳ್ಬೇಕಾಗಿಲ್ಲ. ಅವರು ಏಕಪ್ಪ ಆದ್ರು ಅಂದರೆ ಯಾವುದೋ ವಿಷಯದಲ್ಲಿ ಅವರಿಗೆ ಜ್ಞಾನೋದಯ ಆಯಿತು. ಜ್ಞಾನೋದಯ ಆದಮೇಲೆ ಅವರು ಈ ಯೋಗಿ ಆಗ್ಬಿಟ್ರು. ಯೋಗಿ ಆದಮೇಲೆ ಯೋಗಿ ಆದಮೇಲೆ ಕೋಲಾರ ಯೋಗಿ ಆದಮೇಲೆ ಅಲ್ಲಿಂದ ಅವರು ಸೀದಾ ಕಟಾರಪಲ್ಲಿಗೆ ಬಂದು ಅಲ್ಲಿ ಅವರು ಏನು ತತ್ವಗಳು ಬರೆದಿದ್ದಾರೆ, ಹದಿನಾಲ್ಕು ಲ್ಯಾಂಗ್ವೇಜ್ನಲ್ಲಿ ಬರೆದವರು ಅವ್ರ ತತ್ವಗಳು, ಹದಿನಾಲ್ಕು ಲ್ಯಾಂಗ್ವೇಜ್ ಅವರು ಎಲ್ಲ ಟ್ರಾನ್ಸ್ಲೇಷನ್, ಅವರು ಟ್ರಾನ್ಸ್ಲೇಷನ್ ಅವರು ಅವರು ಮುನ್ನೂರ ಇಪ್ಪತ್ತೆರಡು ಬುಕ್ಕುಗಳು ಬರೆದು ಅಷ್ಟು ಪದಗಳು ಬರೆದಿದ್ದಾರೆ. ಅಷ್ಟು ಮೇಧಾವಿ. ಅವರೊಂದು ಸೋಷಿಯಲ್ ಇದಿತ್ತು, ಸಮಾಜ ಸೇವಕರಾಗಿ ಸನಾತನ ಧರ್ಮ ಅವರೆಲ್ಲ ಇತ್ತು. ಎಲ್ಲಾಗಿ ಲಾಸ್ಟ್ನಲ್ಲಿ ಅವರು ಸನ್ಯಾಸಿಯಾಗಿ ಬರ್ಕೊಂಡು ಆ ಕಟಾರಿ ಪಲ್ಯದಲ್ಲಿ ಸಮಾಧಿಯಾಗಿ ಅಲ್ಲಿ ನಾವೆಲ್ಲ ಮೊನ್ನೆ ಹೋಗಿದ್ವಿ, ಕರ್ಕೊಂಡೋಗಿದ್ವಿ, ಎಲ್ಲ ನೋಡಿದ್ದಾರೆ. ಅದರಿಂದ ಅವ್ರ ಜೀವನ ಚರಿತ್ರೆ, ಆ ಒಂದು ಅವರು ಅಳವಡಿಸ್ಕೊಂಡಿರೋ ತತ್ವಗಳು ನಾವೆಲ್ಲ ಅಳಸ್ಕೊಂಡು ಅಳವಡಿಸ್ಕೊಂಡು ಜೀವನದಲ್ಲಿ ಒಳ್ಳೇದು ಮಾಡಬೇಕು ಅಂತ ನಾನು ನಿಮ್ಮೆಲ್ಲರಲ್ಲಿ ಕಳ್ಕಳಿಯಿಂದ ಕೇಳಿ ನಾನು ಭಾಷಣ ಮಾಡ್ತೀನಿ.